ಶುಭೋದಯ, ಗುಡ್ ಮಾರ್ನಿಂಗ್, ಅಸ್ಸಲಾಂ ಅಲೈಕುಂ. ನಾನು ನಿಮ್ಮೆಲ್ಲರಿಗೂ ಸ್ನೇಹಿತ Vaastu Harish. ಈ ಹಣದ ಉಳಿತಾಯದ ವಿಚಾರದಲ್ಲಿ ಅಥವಾ ನಮ್ಮ ಆದಾಯ ವೃದ್ಧಿ ಅಥವಾ ಒಂದು ಆಸ್ತಿ ವೃದ್ಧಿ, ನಿವೇಶನ ಖರೀದಿ ಅಥವಾ ಒಂದು ಆಭರಣ ಖರೀದಿ, ಚಿನ್ನ ಬೆಳ್ಳಿ ಈ ರೀತಿಯಾದಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಣ್ಣ ಸಣ್ಣ ಪರಿಹಾರಗಳಿಂದ ಯಾವ ರೀತಿ ಸರಿ ಮಾಡ್ಕೊಬೋದು ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ. ಈ ಒಂದು ವಾರದ ಅಥವಾ ಒಂದು ಹದಿನೈದು ದಿನಕ್ಕೊಮ್ಮೆ ನೀವೇನು ನಿಮ್ಮ ಉಳಿತಾಯದ ಹಣನ ನಿಮ್ಮ ಬೀರುವಿನಿಂದ ಮಂಗಳವಾರ ಅಥವಾ ಬುಧವಾರ ದಿನ ತಗೊಂಡು ಹೋಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಹಾಕಿ ಅಂತ ಹೇಳಿದ್ದೆ. ಅದನ್ನು ನಿಮ್ಮ ನಕ್ಷತ್ರಕ್ಕೆ ಅನುಗುಣವಾಗಿ ಒಂದು ಒಳ್ಳೆ ತಿಥಿ ವಾರ ನೋಡಿಕೊಂಡು ಹೋಗಿ ಅಟ್ಲೀಸ್ಟ್ ಒಂದು ಚಿಕ್ಕ ಸಿಲ್ವರ್ ಕಾಯಿನ್ ಅಥವಾ ಗೋಲ್ಡ್ ಕಾಯಿನ್ ಪರ್ಚೇಸ್ ಮಾಡಿ ತಂದು ಮನೆಯಲ್ಲಿ ಏನು ಮಾಡಬೇಕು, ಅದನ್ನು ಮಾಡೋದ್ರಿಂದ ಯಾವ ರೀತಿ ನೀವು ಅದನ್ನು ಮಾಡಿದಂತಹ ಅಥವಾ ಪರ್ಚೇಸ್ ಮಾಡಿ ತಂದು ಮನೆಗೆ ತಂದಂತಹ ಕಾಯಿನ್ನ ಅಕ್ಷಯ ಆಗ್ತಾ ಹೋಗುತ್ತೆ, ವೃದ್ಧಿ ಆಗ್ತಾ ಹೋಗುತ್ತೆ ಅನ್ನೋಂಥದ್ದಕ್ಕೆ ಒಂದು ಸಣ್ಣ ಪರಿಹಾರ, ಒಂದು ಟಿಪ್ಸ್ ಕೊಡ್ತೀನಿ, ಒಂದು ಸಲಹೆ. ಅದನ್ನು ನಿಮ್ಮ ಮನೆಯ ದೇವರ ಮನೆಯಲ್ಲಿ ಕಾಪರ್ ಪ್ಲೇಟ್ ಅಥವಾ ಪಂಚಲೋಹದ ಪ್ಲೇಟ್, ಕಾಪರ್ದಾದರೆ ತುಂಬ ಒಳ್ಳೆಯದು, ಪಂಚಲೋಹಕ್ಕಿಂತ ಈ ಪ್ರಾಕೃತಿಕ ನೈಸರ್ಗಿಕ ಅನ್ನೋ ಪ್ರಾಕೃತಿಕ ಶಕ್ತಿಗಳನ್ನು, ಅಂದರೆ ಯೂನಿವರ್ಸಲ್ ಎನರ್ಜಿ ಅಂತ ಏನಂತೀವಿ, ಪಾಸಿಟಿವ್ ವೈಬ್ರೇಷನ್ಸ್, ಅದನ್ನು ಕಾಪರ್ ಬಹಳ ಬೇಗ ಆಕರ್ಷಣೆ ಮಾಡ್ಕೊಳ್ಳುತ್ತೆ ಮತ್ತು ಬಹಳ ಬೇಗ ಡೆಲಿವರಿನೂ ಮಾಡುತ್ತೆ. ಅಂದರೆ ಅದು ವಾಹಕ, ಶಕ್ತಿ ವಾಹಕ ಅಂತ ಹೇಳ್ತೀವಿ. ಇವಾಗ ಕಾಪರ್ ವೈರನ್ನೇ ಕರೆಂಟ್ ವೈರುಗಳಲ್ಲಿ ಕಾಪರ್ನೇ ಹೆಚ್ಚಾಗಿ ಬಳಸುವಂಥದ್ದು ಏನಕ್ಕೆ ಅಂದರೆ ಅದು ಶಕ್ತಿವಾಹಕ. ಒಳ್ಳೆ ಇರೋ ಲೋಹಗಳಲ್ಲಿ ಶಕ್ತಿಯನ್ನು ಹರಿಸೋದಕ್ಕೆ, ಕನೆಕ್ಟಿವಿಟಿ ಕೊಡೋದಕ್ಕೆ ಬಹಳ ಬೇಗ ಒಂದು ಬೆಳಕಿನ ವೇಗದಲ್ಲಿ ವಾಹಕವಾಗಿ ಕೆಲಸ ಮಾಡುವಂಥ ಶಕ್ತಿ ಕಾಪರ್ಗಿದೆ. ಈ ಪಾಸಿಟಿವ್ ವೈಬ್ರೇಷನ್ಸ್ ಏನು ನಿಮ್ಮ ಮನೆಯ ಒಳಗಡೆ ಪೂಜಾ ರೂಮ್ನ ಒಳಗಡೆ ಇರುತ್ತೆ, ಆ ಪಾಸಿಟಿವ್ ವೈಬ್ರೇಷನ್ಸ್ನ ಅಬ್ಸರ್ವ್ ಮಾಡಿಕೊಂಡು ನೀವು ಇಟ್ಟಿರ್ತಕ್ಕಂಥ ಕಾಯಿನ್ಗೆ ಕನೆಕ್ಟಿವಿಟಿ ಅದು ಹ್ಯಾಕ್ ಕೊಡುತ್ತೆ ಅಂತ ಹೇಳ್ತೀನಿ. ಒಂದು ಕಾಪರ್ ಬೌಲ್ ಅಥವಾ ಕಾಪರ್ ಪ್ಲೇಟ್ ಚಿಕ್ಕದಾಗಿರುತ್ತೆ, ಅದರಲ್ಲಿ ಈ ಫಿಲ್ಟ್ರ್ ವಾಟ್ರಲ್ಲ, ಬೋರ್ವೆಲ್ಲು ಅಥವಾ ಬಾವಿ ನೀರು, ಅಥವಾ ನಿಮ್ಮ ಮನೆ ಹತ್ರ ಯಾವ್ದಾರ ದೇವಸ್ಥಾನ ಇದ್ದರೆ ಅಲ್ಲೋಗಿ ಅರ್ಚಕರನ್ನ ಒಂದು ತೀರ್ಥ ಕೇಳಿದ್ರೆ ಒಂದು ಗ್ಲಾಸ್ನಲ್ಲಿ ತೊಗೊಂಬನ್ನಿ, ಆ ತೀರ್ಥನ ಈ ಒಂದು ಪ್ಲೇಟ್ನಲ್ಲಿ ಹಾಕಿ, ಹಾಕಾದ್ಮೇಲೆ ಈ ಗೋಲ್ಡ್ ಕಾಯಿನ್ ಅಥವಾ ಕಾಪರ್ ಕಾಯಿ ಸಿಲ್ವರ್ ಕಾಯಿನ್ ಏನಿರತ್ತಲ್ಲ ಅದನ್ನು ಅದರಲ್ಲಿ ಇಟ್ಬಿಟ್ಟು ಅರಿಶಿನ, ಕುಂಕುಮ, ಗಂಧ ಈ ಮೂರನ್ನೊಂದು ಅದಕ್ಕೆ ಸಮರ್ಪಣೆ ಮಾಡಿ ಒಂದು ನಾಲ್ಕು ಅಕ್ಷತೆ ಕಾಳನ್ನ ಇದು ವೃದ್ಧಿ ಆಗ್ತಾ ಹೋಗಲಿ, ನಮ್ಮ ಹತ್ರ ಇದು ನಿಲುಗಡೆ ಆಗಲಿ, ನಮ್ಮ ಮನೆಯಲ್ಲಿ ಇದು ಅಕ್ಷಯವಾಗಲಿ ಅಂತ ಪ್ರಾರ್ಥನೆ ನಿಮ್ಮ ಮನಸ್ಸಿನಲ್ಲಿ ನೀವು ಆ ಪ್ರಾರ್ಥನೆನ ಮಾಡಿಕೊಂಡು ಅದ್ರ ಮೇಲೆ ಒಂದು ನಾಲ್ಕು ಅಕ್ಷತೆ ಕಾಳು ಹಾಕ್ಬಿಟ್ಟು ಒಂದು ರುದ್ರಾಕ್ಷ ಪೆಂಡ್ಯುಲಮ್, ಇದು ನಮ್ಮ ಆಫೀಸಲ್ಲಿ ಸಿಗತ್ತೆ, ವಾಸ್ತು ಪೆಂಡ್ಯುಲಮ್ ಅಂತೀವಿ, ಅಥವಾ ಕ್ರಿಸ್ಟಲ್ದಿರುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ಮನೆಗೆ, ಒಂದೊಂದು ಡೈರೆಕ್ಷನ್ಗೆ, ಒಂದೊಂದು ನಕ್ಷತ್ರಕ್ಕೆ, ಒಂದೊಂದು ಜನ್ಮ ದಿನಾಂಕಕ್ಕೆ ಅಥವಾ ಒಂದೊಂದು ರಾಶಿಗೆ ಅಂತ ಬೇರೆ ಬೇರೆ ಇರುತ್ತೆ. ಎಲ್ಲರಿಗೂ ಕಾಮನ್ ಆಗಿ ಒಂದೇ ಆಗಲ್ಲ. ಇವಾಗ ಯಾವ ಬ್ಲಡ್ ಗ್ರೂಪ್ನವ್ರಿಗೆ ಯಾರು ಬ್ಲಡ್ ದಾನ ಮಾಡಿದ್ರೆ ಯಾವ ಗ್ರೂಪಿನ ಬ್ಲಡ್ ಕೊಡಬೇಕೋ ಅದೇ ರೀತಿ ಆಯಾ ಬ್ಲಡ್ ಗ್ರೂಪ್ಗೆ ಸಂಬಂಧಪಟ್ಟಂಗೆ ಯಾವ ರೀತಿಯಾದಂತಹ ಮೆಡಿಸಿನ್ಸ್ ಕೊಡಬೇಕು ಡಾಕ್ಟರ್ ಡಿಸೈಡ್ ಮಾಡ್ತಾರಲ್ಲ ಆ ರೀತಿ ಇದು ಅಷ್ಟೇ. ನಿಮ್ಮ ಜನ್ಮ ದಿನಾಂಕಕ್ಕೆ ಅನುಗುಣವಾಗಿ, ನಿಮ್ಮ ಜನ್ಮ ರಾಶಿಗೆ ಅನುಗುಣವಾಗಿ, ಅಥವಾ ಜನ್ಮ ನಕ್ಷತ್ರಕ್ಕೆ ಅನುಗುಣವಾಗಿ, ಅಥವಾ ಜನ್ಮ ದಿನಾಂಕ ಗೊತ್ತಿಲ್ಲ, ರಾಶಿ ಗೊತ್ತಿಲ್ಲ, ನಕ್ಷತ್ರ ಗೊತ್ತಿಲ್ಲ ಅನ್ನೋಂಥವ್ರು ಅವರ ಮನೆಯ ಬಾಗಿಲಿನ ಡೈರೆಕ್ಷನ್ಗೆ ಅನುಗುಣವಾಗಿ ಅಥವಾ ಅವರ ನಾಮ ನಕ್ಷತ್ರಕ್ಕೆ ಅನುಗುಣವಾಗಿ, ಗಂಡಸರದಲ್ಲ ಗೃಹಲಕ್ಷ್ಮಿ ಅವರ ಮನೆಯಲ್ಲಿ ಯಾರು ಹೆಂಗಸರು ಅವರ ಶ್ರೀಮತಿ ಇರ್ತಾರೆ ಅಥವಾ ತಾಯಿ ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ, ಯಾರ್ದೋ ಒಬ್ರದ್ದು ನಕ್ಷತ್ರದ ಬೇಸ್ ಮೇಲೆ ಅವರು ಯಾವುದನ್ನು ಉಪಯೋಗಿಸಿ ಅವರ ಕೈಯಲ್ಲಿ ಆ ಸಂಕಲ್ಪನ ಮಾಡಿಸಿದ್ರೆ ಆ ನೀವು ಪರ್ಚೇಸ್ ಮಾಡಿ ತಂದಂತಹ ಒಂದು ಸ್ವರ್ಣ ಅಥವಾ ರಜತ ಒಂದು ವ್ಯಾಲ್ಯೂಯಬಲ್ ವಸ್ತು, ಆ ಕಾಯಿನ್, ಅದು ಯಾವ ರೀತಿ ಅಕ್ಷಯ ವೃದ್ಧಿ ಆಗ್ತಾ ಹೋಗುತ್ತೆ. ಇವೆಲ್ಲ ನೀವು ಮಾಡೋದು ಸೇವಿಂಗ್ಸ್ಗೋಸ್ಕರ. ನಾಳೆ ದಿನ ಆ ಕಾಯಿನ್ಗಳೆಲ್ಲ ಒಂದು ಹಂತಕ್ಕೆ ಒಂದು ರೆಸ್ಪೆಕ್ಟಬಲ್ ಅಮೌಂಟ್ ಆದಮೇಲೆ ಅದನ್ನು ಎಕ್ಸ್ಚೇಂಜಲ್ಲಿ ಕೊಟ್ಟು ನೀವು ಸೈಟು ತೊಗೊಬೋದು, ಅಥವಾ ಮನೇನಾದರೂ ತೊಗೊಬೋದು, ವಾಹನನಾದರೂ ತೊಗೊಬೋದು, ಒಡವೆನಾದರೂ ತೊಗೊಬೋದು. ಇದು ನಿಮ್ಮ ನಿಮ್ಮ ಅನುಕೂಲಕ್ಕೆ ಬಿಟ್ಟಂಥದ್ದು. ಅದನ್ನು ಏನು ಮಾಡಬೇಕು, ಯಾವ ರೀತಿ ಅದನ್ನು ವೃದ್ಧಿ ಮಾಡ್ಕೊಬೇಕು ಅನ್ನೋಂಥದ್ದನ್ನು ನನ್ನ ಕಚೇರಿ ಸಂಖ್ಯೆಗೆ ಕರೆ ಮಾಡಿ ಕೇಳಿದ್ರೆ ತಿಳಿಸ್ಕೊಡ್ತೀವಿ. ಇದನ್ನು ಮಾಡಿ ಆ ಒಂದು ಪ್ರೋಸೆಸ್ ಏನು ಪೆಂಡ್ಯುಲಮ್ನಲ್ಲಿ ಮಾಡುವಂಥದ್ದು, ಆ ಒಂದು ಶಕ್ತಿಯನ್ನು, ಆ ಒಂದು ಪಾಸಿಟಿವ್ ವೈಬ್ರೇಷನ್ಸನ್ನು ನಿಮ್ಮ ಮನೆಯಲ್ಲಿ ಅದನ್ನು ಏನು ಮಲ್ಟಿಪಲ್ ಅಂದರೆ ಇನ್ಕ್ರೀಸ್, ಅದನ್ನು ನಿಮ್ಮ ಮನೆಯಲ್ಲಿ ತುಂಬಿಕೊಂಡಂಥ ನಂತರ ಆ ಒಂದು ಕಾಯಿನನ್ನು ಒಂದು ಅರಿಶಿಣದ ಬಟ್ಟೆ, ಅಂದರೆ ಈ ಪ ಕಾಟನ್ನ ಬಟ್ಟೆ ಸಿಗತ್ತೆ, ಆ ಕಾಟನ್ನ ಬಟ್ಟೆಯಲ್ಲಿ ಅರಿಶಿನ ನೀರು ಮಿಕ್ಸ್ ಮಾಡಿಬಿಟ್ಟು ಕಾಟನ್ನ ಬಟ್ಟೆನ ಅರಿಶಿಣದಲ್ಲಿ ಅದ್ದಿ ಆ ಯಾವ ರೀತಿ ಕಂಕಣ ಕಟ್ಕೊಳ್ಳೋದಕ್ಕೆ ಅಂತ ಮಾಡ್ತಾರಲ್ಲ ಆ ರೀತಿಯಾದಂಥ ಒಂದು ಬಟ್ಟೆಯಲ್ಲಿ ಆ ಕಾಯಿನ ಇಟ್ಟು ಫೋಲ್ಡ್ ಮಾಡಿ ತಗೊಂಡೋಗಿ ಕುಬೇರ ಮೂಲೆಯಲ್ಲಿ ಇರತಕ್ಕಂಥ ಬೀರುವಿನಲ್ಲಿ ನಿಮ್ಮ ಸೀಕ್ರೆಟ್ ಚೇಂಬರ್ ಅಥವಾ ನಿಮಗೆ ಹೆಂಗೆ ಅನುಕೂಲ ಇರುತ್ತೋ ಆ ರೀತಿ ಇಡಿ. ನಂತರ ಸಾಮಾನ್ಯವಾದ ಒಂದು ಸಮಸ್ಯೆ ನಾನು ನೋಡಿರೋವಂಥದ್ದು, ಮನೆಯಲ್ಲಿ ಹೆಂಡತಿ ಕೈಗೆ ಹಾಲಿಗೆ, ಮೊಸರಿಗೆ ಅಥವಾ ಬೇರೆ ಬೇರೆ ಯಾವುದೋ ಚಿಲ್ಲರೆ ಖರ್ಚುಗಳಿಗೆ, ತರಕಾರಿ ತಗೊಳ್ಳೋದಕ್ಕೆ, ಕೊತ್ತಂಬರಿಗೆ, ನಿಂಬೆಹಣ್ಣಿಗೆ ಈ ರೀತಿ ಅದನ್ನು ದಿನನಿತ್ಯದಿರತ್ತಲ್ಲ, ತೆಂಗಿನಕಾಯಿ ತೊಗೊಬೇಕು ದಿನನಿತ್ಯ, ಇದು ಬೇಕೇ ಬೇಕು ಚಿಲ್ಲರೆ ಕಾಸು. ಈ ಚಿಲ್ಲರೆ ಕಾಸು ಅಂದ್ರೆ ಏನು ಹತ್ತು ಇಪ್ಪತ್ತು ಐವತ್ತು ನೂರು ಕೊಟ್ಟಿರ್ತೀವಿ, ಇದನ್ನು ತೊಗೊಂಡೋಗಿ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಇಡ್ತಾರೆ. ಆ ಅಡುಗೆ ಮನೆ ಬಂದು ಕೆಲವರು ಮನೆಗಳಲ್ಲಿ ಆಗ್ನೇಯದಲ್ಲಿರುತ್ತೆ, ಅದು ಅಗ್ನಿಸ್ಥಾನ ಆಯಿತು. ಅಥವಾ ನೈಋತ್ಯದ ನೈಋತ್ಯದಲ್ಲಿ ಸಾಮಾನ್ಯ ಅಡುಗೆ ಮನೆ ಯಾರೂ ಇಡೋದಿಲ್ಲ, ಈಗ ವಾಸ್ತು ಗೊತ್ತಿರೋವಂಥವ್ರು. ವಾಯುವ್ಯದಲ್ಲಿ ಅಡುಗೆ ಮನೆ ಇರುತ್ತೆ. ಆ ವಾಯುವ್ಯದ ಅಡುಗೆ ಮನೆಯಲ್ಲಿ ಈ ಹಣನ ಉಳಿತ ಏನು ಮನೆ ಖರ್ಚಿಗೆ ಅಂತ ತಗೊಂಡು ಹೋಗ್ತಾರೆ, ಅದನ್ನು ಇಡೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಆದರೆ ಈ ಸ್ಟೌವ್ನ ರಿಫ್ಲೆಕ್ಷನ್ ಇರ್ತಕ್ಕಂಥ ಸ್ಟೀಲ್ ಡಬ್ಬಿಗಳಲ್ಲಿ ಇಡ್ತಾರಲ್ಲ, ಅದು ಖರ್ಚನ್ನು ಹೆಚ್ಚು ಮಾಡ್ತಾ ಹೋಗುತ್ತೆ. ಆ ರೀತಿ ಅಡಿಗೆ ಮನೆಯಲ್ಲಿ ಆ ಹಣನ ಇಡಬೇಡಿ. ದಿನನಿತ್ಯದ ಖರ್ಚಿಗೆ ಅಂತ ಏನು ಕೊಡ್ತಾರೆ ಅದನ್ನು ನಿಮ್ಮ ಮನೆಯ ಬೆಡ್ರೂಮ್, ಕುಬೇರ ಮೂಲೆಯಲ್ಲೇ ಇದ್ರೂ ಬೆಡ್ರೂಮು, ಆ ಬೆಡ್ರೂಮಿನ ವಾಯು ಮೂಲೆಯಲ್ಲಿ ಒಂದು ಡಬ್ಬಿ ಇಟ್ಕೊಳ್ಳಿ. ಅಥವಾ ಯಾವ್ದಾದ್ರು ಒಂದು ಟೇಬಲ್ಲು ಅಥವಾ ಮಾಮೂಲಿ ಮರದ ವಾರ್ಡ್ರೋಬೋ ಯಾವುದೋ ಒಂದು ಇರುತ್ತೆ, ಅದರಲ್ಲಿ ಆ ಖರ್ಚಿನ ಹಣನ ಅಲ್ಲಿಡಿ. ಯಾವುದೇ ಕಾರಣಕ್ಕೂ ಕುಬೇರ ಮೂಲೆ ದುಡ್ಡು ಅಲ್ಲಿಡಬೇಕು, ಭಾರವಾದ ವಸ್ತುಗಳನ್ನು ಇಡಬೇಕು ಅನ್ನೋ ನಿಮ್ಮ ಭಾವನೆ ಬಹ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಮಿಸ್ಕಾನ್ಸೆಪ್ಷನ್, ಮಿಸ್ಲೀಡ್ ಆಗಿ ಆಗಿ ಬೆಳ್ಕೊಂಬಂದ್ಬಿಟ್ಟಿದೆ. ಇದನ್ನು ಮನಸ್ಸಿಂದ ತೆಗೆದಾಕಿ, ನಾನು ಏನು ಹೇಳ್ತಾ ಇದ್ದೀನಿ ಇದನ್ನು ಮಾಡಿ, ನಿಮಗೆ ರಿಸಲ್ಟ್ ಬಂದಿಲ್ಲ ಅಂದರೆ ಆಮೇಲೆ ಮಾತಾಡಿ. ಈ ಹಣನ ನಿಮ್ಮದೇ ಬೆ ಕುಬೇರ ಮೂಲೆಯಲ್ಲಿ ಇರ್ತಕ್ಕಂಥ ಬೆಡ್ರೂಮಿನ ವಾಯು ಮೂಲೆಯಲ್ಲಿ ಒಂದು ಡಬ್ಬಿ ಇಟ್ಕೊಳ್ಳಿ, ಇಲ್ಲಾಂದರೆ ಅಲ್ಲಿರ್ತಕ್ಕಂಥ ಯಾವ್ದಾದ್ರು ಒಂದು ನಿಮ್ಮ ಅನುಕೂಲ ತಕ್ಕಂಗೆ ಯಾವ್ದಾರು ಒಂದು ಮಾಡ್ಕೊಳ್ಳಿ. ಅಲ್ಲಿ ಇಟ್ಟು ಈ ದಿನನಿತ್ಯದ ಖರ್ಚುಗಳಿಗೆ ಅದನ್ನು ತಗೊಂಡೋಗಿ. ನಂತರ ಕೆಲವರು ಮನೆಯಲ್ಲಿ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್, ಆ ಡಾಕ್ಯುಮೆಂಟ್ಸ್ನ ಕೆಲವರು ಬ್ಯಾಂಕ್ಗಳಲ್ಲಿ ಇಟ್ಟಿರ್ತಾರೆ, ಕೆಲವರು ಲಾಕರ್ಗಳಿಟ್ಟಿರ್ತಾರೆ, ಕೆಲವರು ಮನೆಯಲ್ಲೇ ಇಟ್ಕೊಂಡಿರೋರು ಇರ್ತಾರೆ. ಅಂಥವರು ಯಾವುದೇ ಕಾರಣಕ್ಕೂ ಇದನ್ನು ಸೌತ್ ವೆಸ್ಟ್ ರೂಮ್ನಲ್ಲಾಗಲಿ ಅಥವಾ ಸೌತ್ ಈಸ್ಟ್ ರೂಮ್ನಲ್ಲಾಗಲಿ ಇಟ್ಕೊಬೇಡಿ. ಅಲ್ಲಿ ಇಟ್ಕೊಂತು ಅಂದರೆ ಸೌತ್ ವೆಸ್ಟ್ ರೂಮಲ್ಲಿ ಕುಬೇರ ಮೂಲೆ ಬೀರೋಲಿ ನೀವು ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ನ ಇಟ್ಕೊಂಡ್ರಿ ಅಂದರೆ ಒಂದು ಡಾಕ್ಯುಮೆಂಟ್ ಒಂದಕ್ಕೆ ಮುಗಿಯತ್ತೆ, ಒಂದಕ್ಕೆ ನಿಲ್ಲತ್ತೆ, ಅದು ವೃದ್ಧಿ ಆಗಲ್ಲ, ಅದು ಸ್ಥಿರ ಸ್ಥಾನ, ವೃದ್ಧಿ ಆಗಲ್ಲ. ಡಾಕ್ಯುಮೆಂಟ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ ನಾನು, ನಾನು ಲೋಹಗಳ ಬಗ್ಗೆ ಹೇಳ್ತಾ ಇಲ್ಲ, ಡಾಕ್ಯುಮೆಂಟ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಆ ಡಾಕ್ಯುಮೆಂಟ್ಸ್ನ ಯಾವ ಮೂಲೆಯಲ್ಲಿ ಇಡಬೇಕು, ಯಾವ ಮೂಲೆಯಲ್ಲಿ ಅದನ್ನಿಟ್ಟರೆ ವೃದ್ಧಿ ಆಗತ್ತೆ ನಿಮ್ಮ ಆಸ್ತಿ, ಆ ಪ್ರಾಪರ್ಟಿಯ ಆಸ್ತಿ ವೃದ್ಧಿ ಆಗತ್ತೆ. ನಂತರ ಮನೆ ಕಟ್ಕೊಬೇಕಂದ್ರೆ ಮತ್ತೊಂದು ಮಗದೊಂದು ಮಾಡ್ಬೇಕಂತಂದ್ರೆ ಅದನ್ನು ಯಾವ ರೀತಿ ನೀವು ಮಾಡಿಕೊಂಡ್ರೆ ಒಳ್ಳೇದಾಗತ್ತೆ. ಇದನ್ನು ನಾನು ತಿಳಿಸ್ಕೊಡ್ತೀನಿ, ನೀವು ತಪ್ಪದೆ ನೋಡ್ತಾ ಇರಿ. Aksha Tatwa.